ಕಾರುಣಿಕಾಹ, ಇದಕ್ಕೆ ಪ್ರಾಯ ನಾವು ಒಂದು ಒಂದು ಸಪ್ತಾಹವನ್ನೇ ಉಪನ್ಯಾಸ ಮಾಡ್ಬೋದು ಕಾರುಣಿಕ ಹಾಗೆ. ನಾ ಮುಂಚೆ ಹೇಳದಂತೆ ಆ ಕರುಣೆ ಹೇಗೆ ಬರುತ್ತೆ ಅಂತ ನಮಗೆ ಗೊತ್ತೇ ಆಗಲ್ಲ. ಈಗ ಒಂದು ಗೋವಿನ ವತ್ಸವನ್ನ, ಚಿಕ್ಕ ಗೋವಿನ ನೋಡಿದಾಗ ಹೇಗೆ ಆ ಅಮ್ಮನಿಗೆ ತಾನಾಗಿ ತಾನೇ ಹಾಲು ಬರುತ್ತೋ, ಇದು ಏನು ಮಾಡಲೇಬೇಕಾಗಿಲ್ಲ, ತಾನಾಗಿ ತಾನೇ ಹಾಲು ಬರುತ್ತೋ, ಆ ಥರ ಗುರುಗಳಿಗೆ ಒಂದು ಭಕ್ತನನ್ನ ನೋಡಿದ್ರೆ ತಾನಾಗಿ ತಾನೇ ಒಂದು ಕರುಣೆ ಬಂದು ನಿಂತ್ಕೊಳ್ಳುತ್ತೆ ಮುಂಚೆ. ವಿಜಯಯಾತ್ರೆಯ ಒಂದು ಕಥೆ, ವಿಜಯಯಾತ್ರೆಯ ಒಂದು ಕಥೆ. ಗುರುಗಳು ಕರೂರ್, ನೆರೂರ್, ಕೃಷ್ಣರಾಜಪುರ, ಮಹಾದಾನಪುರ, ಶ್ರೀರಂಗಂ ಇದೇ ರೂಟ್ ಅಲ್ಲಿ ವಿಜಯಯಾತ್ರೆಗೆ ಬರ್ತಾ ಇದ್ರು. ಶ್ರೀರಂಗಮಿಗೆ ಬರಬೇಕು. ಶ್ರೀರಂಗಮ್ಗೆ ಮುಂಚಿನ ಊರು ಬಂದು ಕೃಷ್ಣರಾಜಪುರ. ಕೃಷ್ಣರಾಜಪುರದಲ್ಲಿ ವಿಪರೀತ ಬೇಸಿಗೆ. ವಿಪರೀತ ಬೇಸಿಗೆ ಅಂತಂದ್ರೆ ಆ ಅಲ್ಲಿ ಇದ್ದವರು ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರು ನಮ್ಮ ಹತ್ರ, ನಾವು ಆಚೆ ಬಂದ್ರೆ ನಾಲ್ಗೆ ಎಲ್ಲ ಒಣಗೋಗ್ತಾ ಇತ್ತು ನಮ್ಗೆ, ಆಚೆ ಬಂದು ನಿಂತ್ಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ, ಈ ಬಿಸಿಲು ಬಂದು ನಮ್ಮನ್ನ ಚುಚ್ತಾ ಇತ್ತು, ಅಷ್ಟೂ ತೀಕ್ಷ್ಣವಾಗಿರ್ತಕ್ಕಂತಹ ಬೇಸಿಗೆ. ಗುರುಗಳು ಪುರಪ್ರವೇಶವನ್ನ ಮಾಡಿ ಒಂದು ಮನೆಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಆ ಮನೆಯ ಆಚೆಗಡೆ ತಿನ್ನೆಯಲ್ಲಿ ಚಂದ್ರಮೌಳೀಶ್ವರನ ಪೂಜೆ. ಗುರುಗಳು ಪುರಪ್ರವೇಶವನ್ನ ಮಾಡಿ ಈ ಕಡೆ ಮತ್ತೊಂದು ಭಾಗದಲ್ಲಿ ದರ್ಶನವನ್ನ ಕೊಡ್ತಾ ಇದ್ದಾರೆ. ಸುಮಾರು ಒಂದು ಮುನ್ನೂರು ಜನ ಇರ್ಬೋದು. ಮುನ್ನೂರು ಜನ ಸಾಲಲ್ಲಿ ನಿಂತಿದ್ದಾರೆ. ಮುನ್ನೂರು ಜನದಲ್ಲಿ ಒಂದು ಇನ್ನೂರೈವತ್ತು ಜನವಾದರೂ ದಯವಿಟ್ಟು ನೀವು ನಮಗೆ ಮಳೆ ಮಳೆಯನ್ನ ತರಿಸ್ಕೊಡ್ಬೇಕು, ದಯವಿಟ್ಟು ನೀವು ನಮಗೆ ಮಳೆಯನ್ನ ತರಿಸ್ಕೊಡ್ಬೇಕು, ದಯವಿಟ್ಟು ಮಳೆ ತರಿಸ್ಬೇಕು, ನಮಗೆ ಆಗ್ತಾನೇ ಇಲ್ಲ. ಈ ಬರೋರೆಲ್ಲ ಕೇಳೋದು ಇದೊಂದೇ. ವಾಸ್ತವವಾಗಿ ನಾವು ಏನ್ ನೋಡ್ತೀವಿ, ಗುರುಗಳ ಹತ್ರ ನನ್ನ ಮಗಳಿಗೆ ಮದುವೆ ಆಗಿಲ್ಲ, ಜಾತಕವನ್ನ ನೋಡಿ, ಇದೆಲ್ಲ ವಾಸ್ತವವಾಗಿ ನೋಡ್ತೀವಿ. ಆದ್ರೆ ಆ ಊರಿನ ವಿಶ್ ಅದು ಊರಿಗೆ ಹಂಗ್ ಪ್ರಭಾವವಾಗಿತ್ತು ಬೇಸಿಗೆಗೆ, ಬರೋರೆಲ್ಲ ಮಳೆ ಬೇಕು, ಮಳೆ ಬೇಕು, ನೀರಿಲ್ಲ, ಮಳೆ ಬೇಕು, ಇದನ್ನೇ ಕೇಳ್ತಾ ಇದ್ರು. ಇದೆಲ್ಲ ಮುಗೀತು. ಸ್ವಾಗತ ಪತ್ರವನ್ನ ಓದಿದ್ರು. ಸ್ವಾಗತ ಪತ್ರವನ್ನ ಓದಿದ ಮೇಲೂ ಅಲ್ಲೂ ಆ ಇರ್ತಕ್ಕಂತಹ ಆಯೋಜಕರೆಲ್ಲರೂ ಸಹ ಅವರು ಕೇಳ್ಕೊಂಡಿದ್ದದ್ದೇ, ಗುರುಗಳು ಬಂದಿದ್ದೀರಾ, ದಯವಿಟ್ಟು ನಮಗೆ ಮಳೆಯನ್ನ ತರಿಸ್ಕೊಡಿ. ಗುರುಗಳು ಏನೂ ಮಾತಾಡ್ಲಿಲ್ಲ. ಗುರುಗಳು ಅಮ್ಮನವರ ಕೃಪೆಯಪ್ಪ, ಎಲ್ಲ ಆಗತ್ತೆ, ಅಮ್ಮನವರ ಕೃಪೆಯಪ್ಪ, ಎಲ್ಲ ಆಗತ್ತೆ, ಇದೇ ಮಾತುಗಳನ್ನ ನೀವು ನಂಬ್ತಿರೋ ಬಿಡ್ತಿರೋ ಇನ್ನೂರೈವತ್ತು ಜನಕ್ಕೂ ಇದನ್ನೇ ಹೇಳ್ತಾ ಬಂದಿದ್ದಾರೆ. ಇದಾಯ್ತು, ಸಂಜೆ ಆಯ್ತು, ಗುರುಗಳು ಒಳಗಡೆ ಅನುಷ್ಠಾನಕ್ಕೆ ಹೋಗಾಯ್ತು. ಸ್ನಾನಾದಿ ಅನುಷ್ಠಾನಗಳನ್ನ ಮಾಡಿಕೊಂಡು ಚಂದ್ರಮೌಳೀಶ್ವರ ಪೂಜೆಗೆ ಬಂದಿದ್ದಾರೆ. ನಮಗೆ ಗೊತ್ತು ಚಂದ್ರಮೌಳೀಶ್ವರ ಪೂಜೆ ಹೇಗೆ ನಡೆಯುತ್ತೆ. ಗುರುಗಳು ಬಂದು ಒಳಗಡೆ ಕೂತಿರ್ತಾರೆ. ಆ ಆಚಮನ ಇತ್ಯಾದಿಗಳೆಲ್ಲ ಮಾಡಿದ್ಮೇಲೆ ಸ್ಕ್ರೀನ್ ಓಪನ್ ಆಗುತ್ತೆ. ನೀವು ಸ್ವಲ್ಪ ವಿಜುವಲೈಸ್ ಮಾಡ್ಕೊಂಡ್ರೆ ಈ ಕ್ಲಿಯರ್ ಸೀನ್ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಗುರುಗಳು ಆ ತಿಣ್ಣೆಯ ಮೇಲೆ ಕೂತಿದ್ದಾರೆ, ಈ ಕಡೆ ಮುಖ ಮಾಡ್ಕೊಂಡು ಕೂತಿದ್ದಾರೆ. ಆ ಆ ರಸ್ತೆಯ ಆ ಭಾಗದಿಂದ ಈ ಭಾಗವರೆಗೂ ಈ ಪೆಂಡಾಲ್ಗಳನ್ನ ಹಾಕಿ ರೋಡನ್ನ ಮುಚ್ಚಿದ್ದಾರೆ. ಹ್ಮ್ ಗುರುಗಳು ಒಳಗಡೆ ಬಂದು ಚಂದ್ರಮೌಳೀಶ್ವರನ ಪೂಜೆ ಕೂತಾಯ್ತು. ಈ ಕಡೆ ಜನ ಎಲ್ಲ ಕೂತಿದ್ದಾರೆ. ಆ ಊರಿನ ಆ ಹತ್ರ ಇರ್ತಕ್ಕಂಥ ಊರು, ಆಸುಪಾಸಿನ ಊರುಗಳಿಂದ ಎಲ್ಲಾ ಘನಪಾಠಿಗಳು, ದೊಡ್ಡ ಶಾಸ್ತ್ರ ವಿದ್ವಾಂಸರು ಎಲ್ಲರೂ ಬಂದು ಕೂತಿದ್ದಾರೆ. ತೆರೆ ಹಿಂಗ್ ತೆಗಿತಾರೆ, ಮಳೆ ಹಿಂಗ್ ಬೀಳತ್ತೆ. ತೆರೆ ಹಿಂಗ್ ತೆಗಿತಾರೆ, ಮಳೆ ಇಲ್ಲಿ ಬೀಳತ್ತೆ. ನಾವೆಲ್ಲ ಇದನ್ನ ಎಲ್ಲಿ ಕೇಳಿದೀವಿ? ರಾಮಾಯಣದಲ್ಲಿ ಕೇಳಿದೀವಿ. ರಾಮಾಯಣದಲ್ಲಿ ಋಷ್ಯಶೃಂಗರು ಬಂದಾಗ ಅಲ್ಲಿ ರೋಮಪಾದನ ಇದರಲ್ಲಿ ಮಳೆ ಆಯ್ತು ಇತ್ಯಾದಿ ವಿಷಯಗಳನ್ನ ನಾವು ಯಾವುದೋ ಪುರಾಣ ಕಥೆಗಳು ಅಂತ ಅನ್ಕೊಂಡಿದ್ವಿ. ಇದು ನಡೆದಿರೋ ಕಥೆ. ಇದೆಲ್ಲ ಸ್ವಾರಸ್ಯ ಅಲ್ಲ. ಈ ರುದ್ರ ಪಾರಾಯಣಕ್ಕೆ ಮುಂಚೆ ಸ್ವಲ್ಪ ಸಮಯ ಇರುತ್ತೆ. ಗುರುಗಳು ಆ ಸಂಕಲ್ಪಾದಿಗಳನ್ನೆಲ್ಲ ಮುಗಿಸಿದ ಮೇಲೆ ಈ ಕಡೆ ತಿರುಗ್ತಾರೆ. ತಿರುಗ್ಬಿಟ್ಟು ಪೋರುಮ ಸಾಕಾ ನಿಮ್ಗೆಲ್ಲ ಅಂತ ಕೇಳ್ತಾರೆ. ಏನಿದು? ಕಾರುಣಿಕಾಹ.